ಇದೀಗ ಸೇವೆಗಾಗಿ ಬಾಳು ಎಂಬಂತೆ ಗೃಹ ರಕ್ಷಕ ದಳದವರು ಅತ್ಯಂತ ಶಿಸ್ತಿನಿಂದ ಇದೀಗ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಕಾಡಿದ್ದರೆ ನಾಡು ಅಂತಹ ಕಾಡನ್ನು ರಕ್ಷಿಸುವಂತಹ.
ಪೊಲೀಸ್ ಸಿಬ್ಬಂದಿ ವರ್ಗದವರೇ ಹಾಗೂ ಅರಣ್ಯ ಇಲಾಖಾ ಸಿಬ್ಬಂದಿ ವರ್ಗದವರೇ ಹಾಗೂ ಗೃಹ ರಕ್ಷಕ ದಳ ಸಿಬ್ಬಂದಿ ವರ್ಗದವರೇ ಮತ್ತು ಪೌರ ಕಾರ್ಮಿಕ ಸಿಬ್ಬಂದಿ ವರ್ಗದವರೇ ಹಾಗೂ ಮುದ್ದಿನ ಎಲ್ಲ ನನ್ನ ಶಾಲಾ ಶಾಲಾ ಮಕ್ಕಳೇ ಮತ್ತು ಶಿಕ್ಷಕ ವೃಂದದವರೇ, ಪತ್ರಿಕಾ ಪ್ರತಿನಿಧಿಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ತರೀಕೆರೆ ತಾಲೂಕಿನ ಸಮಸ್ತ ನಾಗರಿಕರೇ, ತಮ್ಮೆಲ್ಲರಿಗೂ ಇನ್ನೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತೇನೆ. ತರೀಕೆರೆ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕರಾದ ಬಿ ಎನ್ ಶ್ರೀನಿವಾಸ್ ರವರು ಸಹ ಇದೇ ವಿಧಾನಸಭಾ ಕ್ಷೇತ್ರದ ಅಜ್ಜಂಪುರ ತಾಲೂಕಿನ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಎಲ್ಲ ತರೀಕೆರೆ ಸಮಸ್ತ ನಾಗರಿಕರಿಗೂ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಜನತೆಗೆ ಮತ್ತು ಭಾಗಿಯಾದ ಎಲ್ಲ ವರ್ಗದವರಿಗೂ ಶುಭಾಶಯಗಳನ್ನು ತಿಳಿಸಿರುತ್ತಾರೆ. ಇಂದು ನಾವು ಸರ್ವತಂತ್ರ ಭಾರತ ದೇಶಕ್ಕೆ ನಮ್ಮದೇ ಆಡಳಿತ, ನಾವು ಸ್ವತಂತ್ರರಾಗಿ ಬದುಕುತ್ತೇವೆ ಎನ್ನುವ ಶಪಥವನ್ನು ಸಮಸ್ತ ಭಾರತೀಯರು ಕೈಗೊಂಡ ಪವಿತ್ರ ದಿನ. ಅಂದರೆ ನಾವು.
ಆಗಿದೆ.
ವಿಶ್ವದಲ್ಲೇ ಅತಿ ದೊಡ್ಡ ಸಂವಿಧಾನ ಹೊಂದಿದ ರಾಷ್ಟ್ರ, ಸಾರ್ವಭೌಮ ಜಾತ್ಯತೀತ ಗಣರಾಜ್ಯ ಹೊಂದಿದ ರಾಷ್ಟ್ರ ನಮ್ಮ ಹೆಮ್ಮೆಯ ಭಾರತ. ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ದಿನಾಚರಣೆಯ ಕವಾಯತಿನ ನಾಯಕತ್ವವನ್ನು ವಹಿಸಿರುವ ಶ್ರೀ ಎಸ್ ವೈ ಸಹದೇವ್ರವರ ನೇತೃತ್ವದಲ್ಲಿ ಪಥಸಂಚಲನದ ತುಕಡಿಗಳು ಗೌರವ ವಂದನೆಯನ್ನು ಇದೀಗ ವೇದಿಕೆಯ ಮುಂಭಾಗದಲ್ಲಿ ಸಲ್ಲಿಸುತ್ತಿದ್ದಾರೆ.
ಮೊದಲನೆಯ ತಂಡ ಇದೀಗ ವೇದಿಕೆ ಮುಂಭಾಗದಲ್ಲಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ರಾಘವೇಂದ್ರ ಎಂಕೆ ಆರ್ಎಸ್ಐ ಅವರ ಮುಂದಾಳತ್ವದಲ್ಲಿ ಇದೀಗ ಸಾಗ್ತಾ ಇದ್ದಾರೆ.
ಮುಂದುವರಿಯುತ್ತಾ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಸಿವಿಲ್ ಪೊಲೀಸು ಪಡೆಯ ಕಿಶೋರ್ ಪಿ ಪಿಎಸ್ಐ ಇವರ ನೇತೃತ್ವದ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿ ಬರ್ತಾ ಇರುವಂತಹ ಮಹಿಳಾ ಪೊಲೀಸ್ ಪಡೆ ಶೋಭಾ ಪಿಎಸ್ಐ ಅವರ ನಾಯಕತ್ವದಲ್ಲಿ ಈಗ ಸಾಗ್ತಾ ಇದೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಗೃಹ ರಕ್ಷಕ ದಳದ ವಿರೂಪಾಕ್ಷ ಸಿ ಇವರ ನೇತೃತ್ವದ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿ ಅರಣ್ಯ ಇಲಾಖೆಯ ತಂಡ ಗಿರಿರಾಜ್ ಅವರ ನಾಯಕತ್ವದಲ್ಲಿ ಸಾಗ್ತಾ ಇದೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಮಾಜಿ ಸೈನಿಕರ ಪಡೆಯ ಸೇನಾ ಮೆಡಲ್ ಕ್ಯಾಪ್ಟನ್ ಮಂಜುನಾಥ್ ರವರ ನೇತೃತ್ವದ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿ ಬರ್ತಾ ಇರೋದು ಐಡಿಎಸ್ಜಿ ಕಾಲೇಜಿನ ಹಂಸಾ ಕೆಇ ಅವರ ನಾಯಕತ್ವದಲ್ಲಿ ಅವರ ತಂಡ.
ಮುಂದುವರಿಯುತ್ತಾ ಐಡಿಎಸ್ಜಿ ಪಾಲಿಟೆಕ್ನಿಕ್ ಕಾಲೇಜಿನ ಎನ್ಸಿಸಿಯ ತೇಜಸ್ ಎಂಎಸ್ ಇವರ ನೇತೃತ್ವದ ತಂಡ ಇದೀಗ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿ ಬರ್ತಾ ಇರೋದು ಮೌಂಟೇನ್ ವ್ಯೂ ಪ್ರೌಢಶಾಲೆಯ ಎನ್ಸಿಸಿ ತಂಡ ಕೀರ್ತನಾ ಎಸ್ ಅವರ ನಾಯಕತ್ವದಲ್ಲಿ ಇದೀಗ ವೇದಿಕೆ ಮುಂಭಾಗದಲ್ಲಿ.
ಅವರನ್ನು ಹಿಂಬಾಲಿಸುತ್ತಾ ಜಿಜಿಜೆಸಿ ಬಸವನಹಳ್ಳಿಯ ವರ್ಷಿಣಿ ಕೆ ಇವರ ನೇತೃತ್ವದ ಸೇವಾದಳ ತಂಡ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿ ಬರ್ತಾ ಇರುವಂತಹ ಸೇವಾ ದಳದ ತಂಡ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ತೇಗೂರು ಕಾವ್ಯ ಜಿಜಿ ಅವರ ನಾಯಕತ್ವದಲ್ಲಿ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಬರುತ್ತಿರುವ ತಂಡ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವನಹಳ್ಳಿಯ ಸಾನ್ವಿ ಕೆಸಿ ಇವರ ಸೇವಾದಳ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೇಲೂರು ರಸ್ತೆಯ ಸೇವಾದಳ ತಂಡ ತನುಶ್ರೀ ಎನ್ಎಸ್ ಅವರ ನಾಯಕತ್ವದಲ್ಲಿ ಇದೀಗ ವೇದಿಕೆಯ ಮುಂಭಾಗದಲ್ಲಿ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಸೆಂಟ್ ಜೋಸೆಫ್ಸ್ ಬಾಲಕರ ಪ್ರೌಢಶಾಲೆಯ ಪುನೀತ್ ಎಚ್ ಎಸ್ ರವರ ಸ್ಕೌಟ್ಸ್ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿ ಮಾಡೆಲ್ ಆಂಗ್ಲೇಶ್ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ ರಿಹಾನ್ ಅಹಮದ್ ಅವರ ಮುಂದಾಳತ್ವದಲ್ಲಿ.
ಅವರನ್ನು ಹಿಂಬಾಲಿಸುತ್ತಾ ವಾಸವಿ ವಿದ್ಯಾಲಯದ ಪ್ರಜ್ವಲ್ ಎ ಇವರ.
ಚಿಕ್ಕಮಗಳೂರು ಜಿಲ್ಲಾಡಳಿತದ ವತಿಯಿಂದ ಆಚರಿಸುತ್ತಿರುವ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಸರ್ವರಿಗೂ ಆತ್ಮೀಯವಾದ ಶುಭಾಶಯ. ವಿಧಾನಸಭಾ ಸದಸ್ಯರಾದ ಶ್ರೀ ಎಚ್ ಡಿ ಎಚ್ ಡಿ ತಮ್ಮಯ್ಯನವರೇ, ವಿಧಾನಸಭಾ ಸದಸ್ಯರಾದ ಟಿ ಡಿ ರಾಜೇಗೌಡ್ರೆ, ನಗರಸಭಾ ಅಧ್ಯಕ್ಷರಾದ ಮಾನ್ಯ ಶ್ರೀ ವರಸಿದ್ದಿ ವೇಣುಗೋಪಾಲ್ ಅವರೇ, ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಮತ್ತು ಎಲ್ಲ ಅಧಿಕಾರಿಗಳೇ, ಸಮೂಹ ಮಾಧ್ಯಮ ಮಿತ್ರರೇ, ಪತ್ರಕರ್ತರ ಬಂಧುಗಳೇ, ವಿದ್ಯಾರ್ಥಿಗಳೇ, ಚಿಕ್ಕಮಗಳೂರು ಜಿಲ್ಲೆಯ ಸಮಸ್ತ ನಾಗರಿಕರೇ, ಭಾರತದ ಪ್ರಜಾಪ್ರಭುತ್ವದ ಹಿರಿಮೆಯನ್ನು ಎತ್ತಿ ಹಿಡಿಯುವ ಈ ಸುದಿನ ಭಾರತೀಯರಾದ ನಮ್ಮೆಲ್ಲರಿಗೂ ವಿಶೇಷವಾದ ದಿನ. ನಮ್ಮ ಭಾರತ ಗಣರಾಜ್ಯವಾಗಿ ರೂಪಾಂತರಗೊಂಡು ವಿಶ್ವದ ಭೂಪಟದಲ್ಲಿ ಭರತ ಭೂಮಿಯಾಗಿ ತಲೆ ಎತ್ತಿ ನಿಂತ ಸ್ವಾಭಿಮಾನದ ದಿನ. ಭಾರತದ ಪ್ರಜೆಗಳಿಗೆ ಶಾಸನಗಳನ್ನು ರೂಪಿಸುವ ಶಾಸಕಾಂಗ, ಪ್ರಜೆಗಳಿಗೆ ನ್ಯಾಯ ನೀಡುವ ನ್ಯಾಯಾಂಗ, ಪ್ರಜೆಗಳಿಗಾಗಿ ಕರ್ತವ್ಯ ನಿರ್ವಹಿಸುವ ಕಾರ್ಯಾಂಗಗಳಿಗೆ ನೀತಿ ನಿಯಮಗಳನ್ನು ಲಿಖಿತ ರೂಪದಲ್ಲಿ ಒಪ್ಪಿ ಭಾರತೀಯ ಪ್ರಜೆಗಳು ತಮಗೆ ತಾವೇ ಪ್ರಭುಗಳು ಎಂದು ಸಾರಿದ ಪವಿತ್ರ ದಿನ. ಈ ಪವಿತ್ರ ಸಂದರ್ಭದಲ್ಲಿ ಸರ್ವರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬಲಿದಾನಗಳಿಗೆ ಲೆಕ್ಕವೇ ಇಲ್ಲ. ನಮ್ಮ ಪೂರ್ವಜರು ನಮ್ಮ ಭವಿಷ್ಯಕ್ಕಾಗಿ ತಮ್ಮ ರಕ್ತ ಬೆವರುಗಳನ್ನು ಹರಿಸಿ ಸ್ಥಾಪಿಸಿದ ಭಾರತದ ಪವಿತ್ರ ನೆಲದಲ್ಲಿ ಭಾರತೀಯ ಪ್ರಜೆಗಳಾದ ನಾವು ಸ್ವಾತಂತ್ರ್ಯದ ಉಸಿರನ್ನು ಅನುಭವಿಸುತ್ತಿದ್ದೇವೆ.
ವಿವಿಧತೆಯಲ್ಲಿ ಏಕತೆ ಸಾರುವ ನಮ್ಮ ದೇಶದ ಸಂಸ್ಕೃತಿಯನ್ನು ಕಾಪಾಡುವುದು ಮತ್ತು ಈ ದೇಶದ ನೆಲ, ಜಲ ಹಾಗೂ ನೈಸರ್ಗಿಕ ಸಂಪತ್ತನ್ನು ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರಕ್ಕೆ ಪ್ರಬಲವಾದ ಕಾನೂನು ವ್ಯವಸ್ಥೆಯ ಅಗತ್ಯತೆ ಸ್ವಾತಂತ್ರ್ಯ ನಂತರದಲ್ಲಿ ಸೃಷ್ಟಿಯಾಗಿತ್ತು. ನಮ್ಮ ದೇಶದ ನಾಗರಿಕರಿಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಕಲ್ಪಿಸಲು ಪ್ರಬಲವಾದ ಲಿಖಿತ ಸಂವಿಧಾನದ ಅವಶ್ಯಕತೆಯನ್ನು ಮನಗಂಡು ಸ್ವಾತಂತ್ರ್ಯ ನಂತರದಲ್ಲಿ ದೇಶದ ಮೊದಲ ಪ್ರಧಾನಿಯಾಗಿದ್ದ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಮುಖ್ಯಸ್ಥರನ್ನಾಗಿ ಮಾಡಿ ಸಂವಿಧಾನ ಕರಡು ಸ ರಚನಾ ಸಮಿತಿಯನ್ನು ರಚಿಸಿದರು. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಿನಂತೆ ಗಣಕಯಂತ್ರ ವ್ಯವಸ್ಥೆ ಆಗಲಿ ಅಥವಾ ಭಾಷಾ ತರ್ಜುಮೆ ವ್ಯವಸ್ಥೆಗಳು ಇಲ್ಲದ ಕಾಲಘಟ್ಟದಲ್ಲಿ ಇಷ್ಟೊಂದು ಮಹತ್ತರವಾದ ಜವಾಬ್ದಾರಿಯನ್ನು ನಿಭಾಯಿಸಿದ ರೀತಿ ನಾವೆಲ್ಲರೂ ಹೆಮ್ಮೆ ಪಡುವಂತಹ ಸಾಧನೆಯ ಸಾಧನೆಯೇ ಸರಿ. ಒಟ್ಟು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳಲ್ಲಿ ಭಾರತದ ಸಂವಿಧಾನ ರಚನಾ ಕಾರ್ಯ ಯಶಸ್ವಿಯಾಗಿದ್ದು, ಇಪ್ಪತ್ತಾರನೇ ಜಾನ್ವರಿ ಸಾವಿರದ ಒಂಬೈನೂರ ಐವತ್ತರಂದು ಈ ಬೃಹತ್ ದೇಶದ ಅರ್ಥಪೂರ್ಣ ಲಿಖಿತ ಸಂವಿಧಾನ ಅನುಷ್ಠಾನಕ್ಕೆ ಬಂದ ದಿನವಾಗಿದ್ದು, ಈ ಸುದಿನವನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಾಗಿದೆ. ಸ್ನೇಹಿತರೆ, ನಮ್ಮ ಸಂವಿಧಾನ.